ಶಾಪ್ಗೆ ಬಂದು ಬಟ್ಟೆಯನ್ನ ಲಪಟಾಯಿಸಿರುವಂತಹ ಒಂದು ಘಟನೆ ನಡೆದಿದೆ. ನೋಡ ನೋಡ್ತಾ ಇದ್ದಂತೆ ಬಟ್ಟೆಗಳನ್ನ ಕಿಲಾಡಿ ಕಳ್ಳ ಕದ್ದಿರುವಂತಹ ಒಂದು ಘಟನೆ ನಡೆದಿದೆ Shivamogga ದ Durgigudi ಯಲ್ಲಿ. Shivamogga ದ ದುರ್ಗಿಗಡಿಯಲ್ಲಿರುವಂತಹ Durgigudi ಯಲ್ಲಿರುವಂತಹ ಶಾಪಲ್ಲಿ ಈ ರೀತಿ ಕಳ್ಳತನ ಮಾಡಿರೋದು. ಬಟ್ಟೆ ಕದೀತಾ ಇರುವಂತಹ ಕಳ್ಳಿಯ ಕರಾಮತ್ತು C C T V footage ಅಲ್ಲಿ ಸಿಕ್ಕಿದೆ. ಇದೇ ಮಹಿಳೆ ಮತ್ತೊಂದು ಅಂಗಡಿಯಲ್ಲೂ ಕೂಡ ಇದೇ ರೀತಿ ಕಳ್ಳತನ ನಡೆಸಿರಬಹುದು ಅನ್ನುವಂಥ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಮಹಿಳೆಯ ಬಗ್ಗೆ ಜಯನಗರ ಠಾಣೆ ಪೊಲೀಸರು ಶೋಧವನ್ನ ನಡೆಸ್ತಾ ಇದ್ದಾರೆ. ಈಕೆ ಕಳ್ಳತನಕ್ಕೆ ಅಂತ ಬಟ್ಟೆ ಅಂಗಡಿಗೆ ಬಂದು ಬಟ್ಟೆ ತೋರಿಸಿ ಅಂತ ಹೇಳಿ ಬಟ್ಟೆಯನ್ನ ನೋಡುವ ನೆಪದಲ್ಲಿ ಕ್ಷಣ ಮಾತ್ರದಲ್ಲಿ ಬಟ್ಟೆಯನ್ನೇ ಲಪಟಾಯಿಸ್ಬಿಡೋದು. ಆ ರೀತಿ ಕಳ್ಳಿಯ ಕರಾಮತ್ತು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಮಹಿಳೆಗಾಗಿ ಜಯನಗರ ಪೊಲೀಸರು ಈಗ ಶೋಧ ಕಾರ್ಯವನ್ನ ನಡೆಸಿದ್ದಾರೆ. ಶಾಪ್ಗೆ ಬಂದು ಬಟ್ಟೆಯನ್ನ ಲಪಟಾಯಿಸಿರುವಂತಹ ಒಂದು ಘಟನೆ ನಡೆದಿದೆ. ನೋಡ ನೋಡ್ತಾ ಇದ್ದಂತೆ ಬಟ್ಟೆಗಳನ್ನ ಕಿಲಾಡಿ ಕಳ್ಳ ಕದ್ದಿರುವಂತಹ ಒಂದು ಘಟನೆ ನಡೆದಿದೆ Shivamogga ದ Durgigudi ಯಲ್ಲಿ. Shivamogga ದ ದುರ್ಗಿಗಡಿಯಲ್ಲಿರುವಂತಹ Durgigudi ಯಲ್ಲಿರುವಂತಹ ಶಾಪಲ್ಲಿ ಈ ರೀತಿ ಕಳ್ಳತನ ಮಾಡಿರೋದು. ಬಟ್ಟೆ ಕದೀತಾ ಇರುವಂತಹ ಕಳ್ಳಿಯ ಕರಾಮತ್ತು C C T V footage ಅಲ್ಲಿ ಸಿಕ್ಕಿದೆ. ಇದೇ ಮಹಿಳೆ ಮತ್ತೊಂದು ಅಂಗಡಿಯಲ್ಲೂ ಕೂಡ ಇದೇ ರೀತಿ ಕಳ್ಳತನ ನಡೆಸಿರಬಹುದು ಅನ್ನುವಂಥ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಮಹಿಳೆಯ ಬಗ್ಗೆ ಜಯನಗರ ಠಾಣೆ ಪೊಲೀಸರು ಶೋಧವನ್ನ ನಡೆಸ್ತಾ ಇದ್ದಾರೆ. ಈಕೆ ಕಳ್ಳತನಕ್ಕೆ ಅಂತ ಬಟ್ಟೆ ಅಂಗಡಿಗೆ ಬಂದು ಬಟ್ಟೆ ತೋರಿಸಿ ಅಂತ ಹೇಳಿ ಬಟ್ಟೆಯನ್ನ ನೋಡುವ ನೆಪದಲ್ಲಿ ಕ್ಷಣ ಮಾತ್ರದಲ್ಲಿ ಬಟ್ಟೆಯನ್ನೇ ಲಪಟಾಯಿಸ್ಬಿಡೋದು. ಆ ರೀತಿ ಕಳ್ಳಿಯ ಕರಾಮತ್ತು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಮಹಿಳೆಗಾಗಿ ಜಯನಗರ ಪೊಲೀಸರು ಈಗ ಶೋಧ ಕಾರ್ಯವನ್ನ ನಡೆಸಿದ್ದಾರೆ. ಶಾಪ್ಗೆ ಬಂದು ಬಟ್ಟೆಯನ್ನ ಲಪಟಾಯಿಸಿರುವಂತಹ ಒಂದು ಘಟನೆ ನಡೆದಿದೆ. ನೋಡ ನೋಡ್ತಾ ಇದ್ದಂತೆ ಬಟ್ಟೆಗಳನ್ನ ಕಿಲಾಡಿ ಕಳ್ಳ ಕದ್ದಿರುವಂತಹ ಒಂದು ಘಟನೆ ನಡೆದಿದೆ Shivamogga ದ Durgigudi ಯಲ್ಲಿ. Shivamogga ದ ದುರ್ಗಿಗಡಿಯಲ್ಲಿರುವಂತಹ Durgigudi ಯಲ್ಲಿರುವಂತಹ ಶಾಪಲ್ಲಿ ಈ ರೀತಿ ಕಳ್ಳತನ ಮಾಡಿರೋದು. ಬಟ್ಟೆ ಕದೀತಾ ಇರುವಂತಹ ಕಳ್ಳಿಯ ಕರಾಮತ್ತು C C T V footage ಅಲ್ಲಿ ಸಿಕ್ಕಿದೆ. ಇದೇ ಮಹಿಳೆ ಮತ್ತೊಂದು ಅಂಗಡಿಯಲ್ಲೂ ಕೂಡ ಇದೇ ರೀತಿ ಕಳ್ಳತನ ನಡೆಸಿರಬಹುದು ಅನ್ನುವಂಥ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಮಹಿಳೆಯ ಬಗ್ಗೆ ಜಯನಗರ ಠಾಣೆ ಪೊಲೀಸರು ಶೋಧವನ್ನ ನಡೆಸ್ತಾ ಇದ್ದಾರೆ. ಈಕೆ ಕಳ್ಳತನಕ್ಕೆ ಅಂತ ಬಟ್ಟೆ ಅಂಗಡಿಗೆ ಬಂದು ಬಟ್ಟೆ ತೋರಿಸಿ ಅಂತ ಹೇಳಿ ಬಟ್ಟೆಯನ್ನ ನೋಡುವ ನೆಪದಲ್ಲಿ ಕ್ಷಣ ಮಾತ್ರದಲ್ಲಿ ಬಟ್ಟೆಯನ್ನೇ ಲಪಟಾಯಿಸ್ಬಿಡೋದು. ಆ ರೀತಿ ಕಳ್ಳಿಯ ಕರಾಮತ್ತು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಮಹಿಳೆಗಾಗಿ ಜಯನಗರ ಪೊಲೀಸರು ಈಗ ಶೋಧ ಕಾರ್ಯವನ್ನ ನಡೆಸಿದ್ದಾರೆ.
ಶಾಪ್ಗೆ ಬಂದು ಬಟ್ಟೆಯನ್ನ ಲಪಟಾಯಿಸಿರುವಂತಹ ಒಂದು ಘಟನೆ ನಡೆದಿದೆ. ನೋಡ ನೋಡ್ತಾ ಇದ್ದಂತೆ ಬಟ್ಟೆಗಳನ್ನ ಕಿಲಾಡಿ ಕಳ್ಳ ಕದ್ದಿರುವಂತಹ ಒಂದು ಘಟನೆ ನಡೆದಿದೆ Shivamogga ದ Durgigudi ಯಲ್ಲಿ. Shivamogga ದ ದುರ್ಗಿಗಡಿಯಲ್ಲಿರುವಂತಹ Durgigudi ಯಲ್ಲಿರುವಂತಹ ಶಾಪಲ್ಲಿ ಈ ರೀತಿ ಕಳ್ಳತನ ಮಾಡಿರೋದು. ಬಟ್ಟೆ ಕದೀತಾ ಇರುವಂತಹ ಕಳ್ಳಿಯ ಕರಾಮತ್ತು CCTV Footage ಅಲ್ಲಿ ಸಿಕ್ಕಿದೆ. ಇದೇ ಮಹಿಳೆ ಮತ್ತೊಂದು ಅಂಗಡಿಯಲ್ಲೂ ಕೂಡ ಇದೇ ರೀತಿ ಕಳ್ಳತನ ನಡೆಸಿರಬಹುದು ಅನ್ನುವಂಥ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಮಹಿಳೆಯ ಬಗ್ಗೆ ಜಯನಗರ ಠಾಣೆ ಪೊಲೀಸರು ಶೋಧವನ್ನ ನಡೆಸ್ತಾ ಇದ್ದಾರೆ. ಈಕೆ ಕಳ್ಳತನಕ್ಕೆ ಅಂತ ಬಟ್ಟೆ ಅಂಗಡಿಗೆ ಬಂದು ಬಟ್ಟೆ ತೋರಿಸಿ ಅಂತ ಹೇಳಿ ಬಟ್ಟೆಯನ್ನ ನೋಡುವ ನೆಪದಲ್ಲಿ ಕ್ಷಣ ಮಾತ್ರದಲ್ಲಿ ಬಟ್ಟೆಯನ್ನೇ ಲಪಟಾಯಿಸ್ಬಿಡೋದು. ಆ ರೀತಿ ಕಳ್ಳಿಯ ಕರಾಮತ್ತು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಮಹಿಳೆಗಾಗಿ ಜಯನಗರ ಪೊಲೀಸರು ಈಗ ಶೋಧ ಕಾರ್ಯವನ್ನ ನಡೆಸಿದ್ದಾರೆ. ಶಾಪ್ಗೆ ಬಂದು ಬಟ್ಟೆಯನ್ನ ಲಪಟಾಯಿಸಿರುವಂತಹ ಒಂದು ಘಟನೆ ನಡೆದಿದೆ. ನೋಡ ನೋಡ್ತಾ ಇದ್ದಂತೆ ಬಟ್ಟೆಗಳನ್ನ ಕಿಲಾಡಿ ಕಳ್ಳ ಕದ್ದಿರುವಂತಹ ಒಂದು ಘಟನೆ ನಡೆದಿದೆ Shivamogga ದ Durgigudi ಯಲ್ಲಿ. Shivamogga ದ ದುರ್ಗಿಗಡಿಯಲ್ಲಿರುವಂತಹ Durgigudi ಯಲ್ಲಿರುವಂತಹ ಶಾಪಲ್ಲಿ ಈ ರೀತಿ ಕಳ್ಳತನ ಮಾಡಿರೋದು. ಬಟ್ಟೆ ಕದೀತಾ ಇರುವಂತಹ ಕಳ್ಳಿಯ ಕರಾಮತ್ತು CCTV Footage ಅಲ್ಲಿ ಸಿಕ್ಕಿದೆ. ಇದೇ ಮಹಿಳೆ ಮತ್ತೊಂದು ಅಂಗಡಿಯಲ್ಲೂ ಕೂಡ ಇದೇ ರೀತಿ ಕಳ್ಳತನ ನಡೆಸಿರಬಹುದು ಅನ್ನುವಂಥ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಮಹಿಳೆಯ ಬಗ್ಗೆ ಜಯನಗರ ಠಾಣೆ ಪೊಲೀಸರು ಶೋಧವನ್ನ ನಡೆಸ್ತಾ ಇದ್ದಾರೆ. ಈಕೆ ಕಳ್ಳತನಕ್ಕೆ ಅಂತ ಬಟ್ಟೆ ಅಂಗಡಿಗೆ ಬಂದು ಬಟ್ಟೆ ತೋರಿಸಿ ಅಂತ ಹೇಳಿ ಬಟ್ಟೆಯನ್ನ ನೋಡುವ ನೆಪದಲ್ಲಿ ಕ್ಷಣ ಮಾತ್ರದಲ್ಲಿ ಬಟ್ಟೆಯನ್ನೇ ಲಪಟಾಯಿಸ್ಬಿಡೋದು. ಆ ರೀತಿ ಕಳ್ಳಿಯ ಕರಾಮತ್ತು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಮಹಿಳೆಗಾಗಿ ಜಯನಗರ ಪೊಲೀಸರು ಈಗ ಶೋಧ ಕಾರ್ಯವನ್ನ ನಡೆಸಿದ್ದಾರೆ. ಶಾಪ್ಗೆ ಬಂದು ಬಟ್ಟೆಯನ್ನ ಲಪಟಾಯಿಸಿರುವಂತಹ ಒಂದು ಘಟನೆ ನಡೆದಿದೆ. ನೋಡ ನೋಡ್ತಾ ಇದ್ದಂತೆ ಬಟ್ಟೆಗಳನ್ನ ಕಿಲಾಡಿ ಕಳ್ಳ ಕದ್ದಿರುವಂತಹ ಒಂದು ಘಟನೆ ನಡೆದಿದೆ Shivamogga ದ Durgigudi ಯಲ್ಲಿ. Shivamogga ದ ದುರ್ಗಿಗಡಿಯಲ್ಲಿರುವಂತಹ Durgigudi ಯಲ್ಲಿರುವಂತಹ ಶಾಪಲ್ಲಿ ಈ ರೀತಿ ಕಳ್ಳತನ ಮಾಡಿರೋದು. ಬಟ್ಟೆ ಕದೀತಾ ಇರುವಂತಹ ಕಳ್ಳಿಯ ಕರಾಮತ್ತು CCTV Footage ಅಲ್ಲಿ ಸಿಕ್ಕಿದೆ. ಇದೇ ಮಹಿಳೆ ಮತ್ತೊಂದು ಅಂಗಡಿಯಲ್ಲೂ ಕೂಡ ಇದೇ ರೀತಿ ಕಳ್ಳತನ ನಡೆಸಿರಬಹುದು ಅನ್ನುವಂಥ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಮಹಿಳೆಯ ಬಗ್ಗೆ ಜಯನಗರ ಠಾಣೆ ಪೊಲೀಸರು ಶೋಧವನ್ನ ನಡೆಸ್ತಾ ಇದ್ದಾರೆ. ಈಕೆ ಕಳ್ಳತನಕ್ಕೆ ಅಂತ ಬಟ್ಟೆ ಅಂಗಡಿಗೆ ಬಂದು ಬಟ್ಟೆ ತೋರಿಸಿ ಅಂತ ಹೇಳಿ ಬಟ್ಟೆಯನ್ನ ನೋಡುವ ನೆಪದಲ್ಲಿ ಕ್ಷಣ ಮಾತ್ರದಲ್ಲಿ ಬಟ್ಟೆಯನ್ನೇ ಲಪಟಾಯಿಸ್ಬಿಡೋದು. ಆ ರೀತಿ ಕಳ್ಳಿಯ ಕರಾಮತ್ತು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಮಹಿಳೆಗಾಗಿ ಜಯನಗರ ಪೊಲೀಸರು ಈಗ ಶೋಧ ಕಾರ್ಯವನ್ನ ನಡೆಸಿದ್ದಾರೆ.
ಶಾಪ್ಗೆ ಬಂದು ಬಟ್ಟೆಯನ್ನ ಲಪಟಾಯಿಸಿರುವಂತಹ ಒಂದು ಘಟನೆ ನಡೆದಿದೆ. ನೋಡ ನೋಡ್ತಾ ಇದ್ದಂತೆ ಬಟ್ಟೆಗಳನ್ನ ಕಿಲಾಡಿ ಕಳ್ಳ ಕದ್ದಿರುವಂತಹ ಒಂದು ಘಟನೆ ನಡೆದಿದೆ Shivamogga ದ Durgigudi ಯಲ್ಲಿ. Shivamogga ದ ದುರ್ಗಿಗಡಿಯಲ್ಲಿರುವಂತಹ Durgigudi ಯಲ್ಲಿರುವಂತಹ ಶಾಪಲ್ಲಿ ಈ ರೀತಿ ಕಳ್ಳತನ ಮಾಡಿರೋದು. ಬಟ್ಟೆ ಕದೀತಾ ಇರುವಂತಹ ಕಳ್ಳಿಯ ಕರಾಮತ್ತು C C T V footage ಅಲ್ಲಿ ಸಿಕ್ಕಿದೆ. ಇದೇ ಮಹಿಳೆ ಮತ್ತೊಂದು ಅಂಗಡಿಯಲ್ಲೂ ಕೂಡ ಇದೇ ರೀತಿ ಕಳ್ಳತನ ನಡೆಸಿರಬಹುದು ಅನ್ನುವಂಥ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಮಹಿಳೆಯ ಬಗ್ಗೆ ಜಯನಗರ ಠಾಣೆ ಪೊಲೀಸರು ಶೋಧವನ್ನ ನಡೆಸ್ತಾ ಇದ್ದಾರೆ. ಈಕೆ ಕಳ್ಳತನಕ್ಕೆ ಅಂತ ಬಟ್ಟೆ ಅಂಗಡಿಗೆ ಬಂದು ಬಟ್ಟೆ ತೋರಿಸಿ ಅಂತ ಹೇಳಿ ಬಟ್ಟೆಯನ್ನ ನೋಡುವ ನೆಪದಲ್ಲಿ ಕ್ಷಣ ಮಾತ್ರದಲ್ಲಿ ಬಟ್ಟೆಯನ್ನೇ ಲಪಟಾಯಿಸ್ಬಿಡೋದು. ಆ ರೀತಿ ಕಳ್ಳಿಯ ಕರಾಮತ್ತು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಮಹಿಳೆಗಾಗಿ ಜಯನಗರ ಪೊಲೀಸರು ಈಗ ಶೋಧ ಕಾರ್ಯವನ್ನ ನಡೆಸಿದ್ದಾರೆ. ಶಾಪ್ಗೆ ಬಂದು ಬಟ್ಟೆಯನ್ನ ಲಪಟಾಯಿಸಿರುವಂತಹ ಒಂದು ಘಟನೆ ನಡೆದಿದೆ. ನೋಡ ನೋಡ್ತಾ ಇದ್ದಂತೆ ಬಟ್ಟೆಗಳನ್ನ ಕಿಲಾಡಿ ಕಳ್ಳ ಕದ್ದಿರುವಂತಹ ಒಂದು ಘಟನೆ ನಡೆದಿದೆ Shivamogga ದ Durgigudi ಯಲ್ಲಿ. Shivamogga ದ ದುರ್ಗಿಗಡಿಯಲ್ಲಿರುವಂತಹ Durgigudi ಯಲ್ಲಿರುವಂತಹ ಶಾಪಲ್ಲಿ ಈ ರೀತಿ ಕಳ್ಳತನ ಮಾಡಿರೋದು. ಬಟ್ಟೆ ಕದೀತಾ ಇರುವಂತಹ ಕಳ್ಳಿಯ ಕರಾಮತ್ತು C C T V footage ಅಲ್ಲಿ ಸಿಕ್ಕಿದೆ. ಇದೇ ಮಹಿಳೆ ಮತ್ತೊಂದು ಅಂಗಡಿಯಲ್ಲೂ ಕೂಡ ಇದೇ ರೀತಿ ಕಳ್ಳತನ ನಡೆಸಿರಬಹುದು ಅನ್ನುವಂಥ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಮಹಿಳೆಯ ಬಗ್ಗೆ ಜಯನಗರ ಠಾಣೆ ಪೊಲೀಸರು ಶೋಧವನ್ನ ನಡೆಸ್ತಾ ಇದ್ದಾರೆ. ಈಕೆ ಕಳ್ಳತನಕ್ಕೆ ಅಂತ ಬಟ್ಟೆ ಅಂಗಡಿಗೆ ಬಂದು ಬಟ್ಟೆ ತೋರಿಸಿ ಅಂತ ಹೇಳಿ ಬಟ್ಟೆಯನ್ನ ನೋಡುವ ನೆಪದಲ್ಲಿ ಕ್ಷಣ ಮಾತ್ರದಲ್ಲಿ ಬಟ್ಟೆಯನ್ನೇ ಲಪಟಾಯಿಸ್ಬಿಡೋದು. ಆ ರೀತಿ ಕಳ್ಳಿಯ ಕರಾಮತ್ತು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಮಹಿಳೆಗಾಗಿ ಜಯನಗರ ಪೊಲೀಸರು ಈಗ ಶೋಧ ಕಾರ್ಯವನ್ನ ನಡೆಸಿದ್ದಾರೆ. ಶಾಪ್ಗೆ ಬಂದು ಬಟ್ಟೆಯನ್ನ ಲಪಟಾಯಿಸಿರುವಂತಹ ಒಂದು ಘಟನೆ ನಡೆದಿದೆ. ನೋಡ ನೋಡ್ತಾ ಇದ್ದಂತೆ ಬಟ್ಟೆಗಳನ್ನ ಕಿಲಾಡಿ ಕಳ್ಳ ಕದ್ದಿರುವಂತಹ ಒಂದು ಘಟನೆ ನಡೆದಿದೆ Shivamogga ದ Durgigudi ಯಲ್ಲಿ. Shivamogga ದ ದುರ್ಗಿಗಡಿಯಲ್ಲಿರುವಂತಹ Durgigudi ಯಲ್ಲಿರುವಂತಹ ಶಾಪಲ್ಲಿ ಈ ರೀತಿ ಕಳ್ಳತನ ಮಾಡಿರೋದು. ಬಟ್ಟೆ ಕದೀತಾ ಇರುವಂತಹ ಕಳ್ಳಿಯ ಕರಾಮತ್ತು C C T V footage ಅಲ್ಲಿ ಸಿಕ್ಕಿದೆ. ಇದೇ ಮಹಿಳೆ ಮತ್ತೊಂದು ಅಂಗಡಿಯಲ್ಲೂ ಕೂಡ ಇದೇ ರೀತಿ ಕಳ್ಳತನ ನಡೆಸಿರಬಹುದು ಅನ್ನುವಂಥ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಮಹಿಳೆಯ ಬಗ್ಗೆ ಜಯನಗರ ಠಾಣೆ ಪೊಲೀಸರು ಶೋಧವನ್ನ ನಡೆಸ್ತಾ ಇದ್ದಾರೆ. ಈಕೆ ಕಳ್ಳತನಕ್ಕೆ ಅಂತ ಬಟ್ಟೆ ಅಂಗಡಿಗೆ ಬಂದು ಬಟ್ಟೆ ತೋರಿಸಿ ಅಂತ ಹೇಳಿ ಬಟ್ಟೆಯನ್ನ ನೋಡುವ ನೆಪದಲ್ಲಿ ಕ್ಷಣ ಮಾತ್ರದಲ್ಲಿ ಬಟ್ಟೆಯನ್ನೇ ಲಪಟಾಯಿಸ್ಬಿಡೋದು. ಆ ರೀತಿ.